ಇನ್ನು ಸಂಸತ್ತಿನ ಉಭಯ ಸದನಗಳಲ್ಲಿ ಅಂಗೀಕಾರವಾದ ವಕ್ಫ್ ತಿದ್ದುಪಡಿ ಮಸೂದೆ ಇದೀಗ supreme court ಅಂಗಳವನ್ನು ತಲುಪಿದೆ. ಮಸೂದೆಯ ಸಿಂಧುತ್ವವನ್ನು ಪ್ರಶ್ನೆ ಮಾಡಿ congress ಸಂಸದ mohammadjawed ಮತ್ತು ಒವೈಸಿ supreme court ಮೆಟ್ಟಿಲೇರಿದ್ದಾರೆ. ಇನ್ನೊಂದು ಕಡೆ congress ಕೂಡ ಶೀಘ್ರವೇ ತಿದ್ದುಪಡಿ ಮಸೂದೆಯ ಸಿಂಧುತ್ವವನ್ನು ಪ್ರಶ್ನೆ ಮಾಡಿ supreme court ಮೆಟ್ಟಿಲೇರ್ತೀವಿ ಅಂತ ಘೋಷಣೆ ಮಾಡಿದೆ. ಹೀಗಾಗಿ ಸಂಸತ್ತಿನ ಅಂಗಳದಲ್ಲಿ ಇದೀಗ ಭಾರಿ ಹೋರಾಟದ ಮೂಲಕ ಅನುಮೋದನೆಯನ್ನ ಪಡೆದ ವಿಧೇಯಕಕ್ಕೆ ಸುಪ್ರೀಂ ಕೋರ್ಟ್ನ ಅಗ್ನಿ ಪರೀಕ್ಷೆ ಎದುರದಂಗಾಗಿದೆ. ಕೇಂದ್ರ ಸರ್ಕಾರ ಅಂಗೀಕರಿಸಿರುವಂತಹ ವಕ್ಫ್ ತಿದ್ದುಪಡಿ ಮಸೂದೆ ಮುಸ್ಲಿಂ ಸಮುದಾಯದ ಧಾರ್ಮಿಕ ಹಕ್ಕನ್ನು ದುರ್ಬಲಗೊಳಿಸಿ ವಕ್ಫ್ ಆಸ್ತಿ ಮತ್ತು ಅವುಗಳ ನಿರ್ವಹಣೆಯ ಮೇಲೆ ನಿರ್ಬಂಧಗಳನ್ನು ಹೇರ್ತಾ ಇದೆ ಅಂತ ಆರೋಪ. ಇದು ಈ ಆರೋಪ ನಿನ್ನೆ ಮೊನ್ನೆದಲ್ಲ, ಅಂತೂ ಇಂತೂ ಸುದೀರ್ಘ ಚರ್ಚೆಯ ನಂತರ ಲೋಕಸಭೆಯಲ್ಲಿ 12 ಗಂಟೆ, ರಾಜ್ಯಸಭೆಯಲ್ಲೂ ಕೂಡ ಒಂದಿಷ್ಟು ಗಂಟೆಗಳ ಅಂತ ಆದ ಮೇಲೆ ಅಂಗೀಕಾರ ಆಗಿದೆ.
ಹೌದು.
ಇದು ನಿರೀಕ್ಷೆ ಇತ್ತು, ಇಷ್ಟಾದ ತಕ್ಷಣ ರಾಷ್ಟ್ರಪತಿಗಳ ಒಂದು ಸೈನ್ ಆಗುತ್ತೆ, ಅಂಗೀಕಾರ ಅಂದ್ರೆ ತಿದ್ದುಪಡಿ ಆಗ್ಬಿಡುತ್ತೆ ಅನ್ನುವಂತಹ ಸುದ್ದಿ ಅಲ್ಲ ಇದು. ನಿರೀಕ್ಷೆ ಇತ್ತು, ಕೋರ್ಟ್ ಮೆಟ್ಟಿಲೇರುತ್ತೆ, ಇದು ನ್ಯಾಯಾಲಯದ ಮೆಟ್ಟಿಲೇರುತ್ತೆ ಅಂತ, ಅದೇ ರೀತಿಯಾಗಿ ಆಗಿದೆ. ಸೊ ನ್ಯಾಯಾಲಯದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ವಕ್ಫ್ ತಿದ್ದುಪಡಿ ಮಸೂದೆ ಕೆಲವೊಂದು ಅಂಶಗಳನ್ನ ತಿದ್ದುಪಡಿ ಮಾಡಿದ್ರು. Once is a Waqf always is a Waqf ಅನ್ನುವಂತಹ ಒಂದು ಧೋರಣೆ ಏನಿದೆ ಅದು ತೆಗಿಬೇಕಿತ್ತು. ಹೆಣ್ಣುಮಕ್ಕಳ ಒಂದು ಒಳ ಸೇರಿಸುವಂತಹ ವಿಚಾರ ಆಗಬೇಕಿತ್ತು. ಮುಸ್ಲಿಮೇತರರನ್ನು ಕೂಡ ಇದ್ರೊಳಗೆ ಆಗಬೇಕು. ಆಗ ಉಳಿದಂಥವ್ರಿಗೆ ಯಾರೆಲ್ಲ ಅನ್ಯಾಯ ಆಗಿದೆ ಆಸ್ತಿ ವಿಚಾರದಲ್ಲಿ ಅವರೆಲ್ಲರಿಗೂ ಒಂದು ಸ್ಟ್ರೆಂತ್ ಸಿಕ್ಕಂಗಾಗುತ್ತೆ ಅಂತ ಹಲವು ವಿಚಾರಗಳನ್ನ ತಿದ್ದುಪಡಿ ಮಾಡಿದ್ರು.
यानी कि 25 दिन पहले इलेक्शन एकदम नोटिफाई होकर के code of conduct लगने ही वाला, तब आनन फानन में उस समय का यूपीए सरकार ने देश का राजधानी दिल्ली के अंदर में सबसे प्राइम प्रॉपर्टी।
ಈಗ ಅದು supreme court ಮೆಟ್ಟಿಲೇರಿದೆ. ಅಲ್ಲಿ ಏನಾಗುತ್ತೆ ಬಹಳ ಕುತೂಹಲ ಕಾರಣ ಆಗಿದೆ ಈಗ.